ನಡು ಮೈದಾನದಲ್ಲಿ ರೋಹಿತ್ ಹಾಗೂ Shubman Gill ನಡುವೆ ಆಯಿತು ದೊಡ್ಡ ಜಗಳ, ನೋಡಿ ಶಾಕ್ ಆಯಿತು ಇಡೀ ಸ್ಟೇಡಿಯಂ. ಮೊದಲ ಬಾರಿಗೆ Rohit Sharma ಕಾಣಿಸಿಕೊಂಡರು ಇಷ್ಟು ಕೋಪದಲ್ಲಿ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೆಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಹಾಗೂ ಅಫ್ಘಾನಿಸ್ತಾನ ನಡುವಿನ ಮೂರು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯ ಮೊದಲನೇ ಟಿ ಟ್ವೆಂಟಿ ಪಂದ್ಯವನ್ನು ಜನವರಿ ಹನ್ನೊಂದರಂದು ಆಡಲಾಯಿತು. ಹಾಗೂ ಈ ಪಂದ್ಯದ ಟಾಸ್ ಗೆದ್ದು ಭಾರತ ತಂಡ ಬೌಲಿಂಗ್ ಮಾಡಲು ನಿರ್ಧರಿಸಿತು ಮತ್ತು ಮೊದಲು ಬ್ಯಾಟಿಂಗ್ ಮಾಡಿದ ಅಫ್ಘಾನಿಸ್ತಾನ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಐದು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಐವತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಿದ ಭಾರತ ತಂಡ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಹದಿನೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಐವತ್ತೊಂಬತ್ತು ರನ್ ಬಾರಿಸಿ ಪಂದ್ಯವನ್ನು ಆರು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಭಾರತ ತಂಡದ ಕಡೆಯಿಂದ ಶಿವಂ ದೂಬೆ ಅವರು ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿದರು. ಆದರೆ ಸ್ನೇಹಿತರೆ, ಇದೇ ಪಂದ್ಯದಲ್ಲಿ ಒಂದು ದೊಡ್ಡ ಘಟನೆ ಸಂಭವಿಸಿತು. ಹೌದು ಸ್ನೇಹಿತರೆ, ಹದಿನಾಲ್ಕು ತಿಂಗಳ ನಂತರ ಟಿ ಟ್ವೆಂಟಿಯಲ್ಲಿ ಕಂಬ್ಯಾಕ್ ಮಾಡಿದ Rohit Sharma ಅವರು ಭಾರತ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡುವ ಮೂಲಕ ಮೊದಲನೇ ಓವರ್ನಲ್ಲೇ ಜೀರೋ ರನ್ ಬಾರಿಸಿ ಔಟ್ ಆದರು. ಹಾಗೂ ಔಟ್ ಆದ ನಂತರ ನಿರಾಶೆಗೊಂಡ Rohit Sharma ಅವರು Shubman Gill ಅವರ ಮೇಲೆ ಕೋಪಗೊಂಡರು ಮತ್ತು ಇಬ್ಬರ ನಡುವೆ ನಡು ಮೈದಾನದಲ್ಲಿ ದೊಡ್ಡ ಡ್ರಾಮಾ ಕಾಣಿಸಿಕೊಂಡಿತು. ಹೌದು ಸ್ನೇಹಿತರೆ, ಏಕೆಂದರೆ ಮೊದಲನೇ ಓವರ್ನ ಎರಡನೇ ಎಸೆತದಲ್ಲಿ Rohit Sharma ಅವರು ಮಿಡ್ ಆಫ್ ನಲ್ಲಿ ಶಾಟ್ ಹೊಡೆದು ರನ್ ತೆಗೆದುಕೊಳ್ಳಲು ಓಡಿದರು. ಆದರೆ ನಾನ್ ಸ್ಟ್ರೈಕ್ ನಲ್ಲಿ ನಿಂತಿದ್ದ Shubman Gill ಅವರು ಆರಂಭದಲ್ಲೇ Rohit Sharma ಅವರಿಗೆ ರನ್ ತೆಗೆದುಕೊಳ್ಳುವಂತೆ ನಿರಾಕರಿಸುವ ಬದಲು Rohit Sharma ಅವರು ರನ್ ತೆಗೆದುಕೊಳ್ಳಲು ಕಂಪ್ಲೀಟ್ ಆಗಿ ನಾನ್ ಸ್ಟ್ರೈಕ್ಗೆ ಬಂದಾಗ ಇದ್ದಕ್ಕಿದ್ದಂತೆ ರನ್ ತೆಗೆದುಕೊಳ್ಳಲು ನಿರಾಕರಿಸಿದ Shubman Gill ಅವರು ಕ್ರೀಸ್ ನಲ್ಲೇ ನಿಂತು ಬಿಟ್ಟರು. Shubman Gill ಅವರ ಈ ದೊಡ್ಡ ತಪ್ಪಿನ ಕಾರಣ Rohit Sharma ಅವರು ರನ್ಔಟ್ ಆದರು. ನಂತರ Shubman Gill ಅವರು ಮಾಡಿದ ಈ ವರ್ತನೆ ನೋಡಿ ನಿರಾಶೆಗೊಂಡ Rohit Sharma ಅವರು ನಡು ಮೈದಾನದಲ್ಲೇ ಗಿಲ್ ಅವರ ಮೇಲೆ ಕೋಪಗೊಂಡರು ಹಾಗೂ ಮೈದಾನದಲ್ಲಿ ಇಬ್ಬರ ನಡುವೆ ವಾದ ವಿವಾದ ಕೂಡ ಕಾಣಿಸಿಕೊಂಡಿತು. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ವಾಕ್ಯದಲ್ಲಿ ಗಿಲ್ ಅಥವಾ ರೋಹಿತ್ ಶರ್ಮಾನಲ್ಲಿ ಯಾರ ತಪ್ಪು ಎಂದು ಕಮೆಂಟ್ ಮೂಲಕ ತಿಳಿಸಿ.